ನಮಸ್ತೆ ಎಲ್ರಿಗೂ, ನಾನು Arpita. Welcome to All in One Skandakrupa. So ಇವತ್ತಿನ ವಿಡಿಯೋ tomato soup. So ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳಿ, ಸೇಮ್ restaurent ನ ಸ್ಟೈಲಲ್ಲೇ ಟೇಸ್ಟಿಯಾಗಿ ಈಸಿಯಾಗಿ ಮನೇಲಿ ಮಾಡ್ಕೋಬೋದು. ಸೊ ಇದಕ್ಕೆ ಒಂದು 5 ಟೊಮೊಟೊ ತೊಳ್ಕೊಂಡು ತೊಗೊಂಡಿದ್ದೀನಿ. ಅದಕ್ಕೆ ಬೇ ಲೀಫು, 2 ಎಸಳು ಬೆಳ್ಳುಳ್ಳಿ, ಈರುಳ್ಳಿ. ನೀವು ಈ ಬೆಳ್ಳುಳ್ಳಿ ಜಾಸ್ತಿ ತಿಂತೀರಾ ಅನ್ನೋದಾದ್ರೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಬೋದು. ನಮ್ಮನೇಲಿ ಸ್ವಲ್ಪ ಬೆಳ್ಳುಳ್ಳಿ ಕಡಿಮೆ, ಹಾಗಾಗಿ ನಾನು ಕಡಿಮೆ ಹಾಕಿದ್ದೀನಿ. ಹಾಗೆಯೇ ಒಂದು ಕ್ಯಾರೆಟನ್ನು ಹೆಚ್ಕೊಂಡು ಒಂದು ವಿಷಲ್ ಅಷ್ಟೇ ಬೇಯಿಸ್ಕೊಳ್ಬೇಕು. ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಬಾರ್ದು, ಓನ್ಲಿ ಒನ್ ವಿಷಲ್ ಸಾಕು. ಸೊ ಒಂದು ವಿಷಲ್ ಆದ ನಂತರ ನಾವು ಅದನ್ನು ರುಬ್ಕೊಳ್ಬೇಕು. ಓನ್ಲಿ ಒಂದೇ ಒಂದೇ ಒಂದು ವಿಷಲ್ಲು, ಅದಕ್ಕಿಂತ ಜಾಸ್ತಿ ಮಾಡ್ಕೊಳ್ಬೇಡಿ. ಕ್ಯಾರೆಟು ಅಷ್ಟೇ, ಕ್ಯಾರೆಟ್ ಬೆಂದಾದ ನಂತರ ಅದನ್ನು ಕಟ್ ಕಟ್ ಮಾಡಿ ಎತ್ತಿಟ್ಕೊಳ್ಬೇಕು. ಹಾಗಾಗಿ ಕ್ಯಾರೆಟ್ ಹಾಕಿದ್ದೀನಿ ನಾನು. ಕ್ಯಾರೆಟ್ನ ಆಮೇಲೆ ಹಾಕಿದ್ರೆ ಅದು ಬೇಯೋದಿಲ್ಲ ಅಲ್ಲ, ಹಾಗೆ. ಸೊ ಆನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕಾರ್ನ್ಫ್ಲೋರ್ನ ಕೂಡ ತೊಗೊಳ್ಬೋದು. ನಾನಿಲ್ಲಿ ಆರಾರೋಟ್ ಪೌಡರ್ನ ತೊಗೊಂಡಿದ್ದೀನಿ. ಆರಾರೋಟ್ ಪೌಡರ್ ಕಾರ್ನ್ಫ್ಲೋರ್ ಥರನೇ ಇರುತ್ತೆ. ಸೊ ಕಾರ್ನ್ಫ್ಲೋರ್ ಬದಲಿಗೆ ಆರಾರೋಟ್ ಪೌಡರ್ನ ಕೂಡ ಬಳಸ್ಕೋಬೋದು. ನಿಮ್ಮ ಹತ್ರ ಆರಾರೋಟ್ ಪೌಡರ್ ಇಲ್ಲ ಅಂತ ಹೇಳಿದ್ರೆ ಕಾರ್ನ್ಫ್ಲೋರ್ ಬಳಸ್ಕೊಳ್ಳಿ. ಆರಾರೋಟ್ ಪೌಡರ್ ನಿಮಗೆ ಮೆಡಿಕಲಲ್ಲಿ ಈಸಿಯಾಗಿ ಅವೈಲೇಬಲ್ ಇದೆ. ಸೊ ನಂತರ ಹೀಗೆ ಬ್ರೆಡ್ಡನ್ನು ಸ್ವಲ್ಪ ಬೆಣ್ಣೆ ಹಾಕಿ ರೋಸ್ಟ್ ಮಾಡ್ಕೊಳ್ಳಿ, ಬಟರ್ ಹಾಕಿ ರೋಸ್ಟ್ ಮಾಡ್ಕೊಳ್ಳಿ. ಸೊ ಬೆಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಅದ್ರ ಮೇಲೆ ರೋಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬ್ರೌನಿಷ್ ಆಗಿ ಬರುತ್ತೆ. ಅದು ಸ್ವಲ್ಪ ತಣ್ಣಗಾದ ನಂತರ ಗಟ್ಟಿ ಆಗುತ್ತೆ. ಸೊ ಸೂಪ್ ಮೇಲೆ ಆಮೇಲೆ ಸರ್ವ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸೊ ಈಗ ಆಲ್ರೆಡಿ ಟೊಮೆಟೊ ಬೆಂದಾಗಿದೆ ಒಂದು ವಿಷಲು. ಸೊ ಅದಾದ ನಂತರ ನಾನು ಕ್ಯಾರೆಟ್ನೆಲ್ಲ ಸಪ್ರೇಟಾಗಿ ತೆಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಟೊಮೆಟೊನೂ ಕೂಡ ಅದ್ರ ಸಿಪ್ಪೆಯನ್ನು ಪೀಲ್ ಮಾಡಿಕೊಂಡು ತಕ್ಕೊಳ್ಬೇಕು. ಸೊ ಸಿಪ್ಪೆಯನ್ನೆಲ್ಲ ಪೀಲ್ ಮಾಡಿ ತೆಗೆದಾದ ನಂತರ ಸೊ ಎಲ್ಲವನ್ನು ಸೇರಿಸಿ ಒಟ್ಟಿಗೆ ರುಬ್ಕೊಳ್ಳಿ. ಕೆಲವರು ಶುಂಠಿಯನ್ನು ಹಾಕ್ತಾರೆ, ನಾನು ಶುಂಠಿ ಹಾಕಿಲ್ಲ. ಶುಂಠಿ ಹಾಕದೇ ಇದ್ದರೂ ಕೂಡ ನಿಮಗೆ ಟೇಸ್ಟ್ ಚೆನ್ನಾಗೇ ಬರುತ್ತೆ. ಸೊ ಅದನ್ನು ನೀವು ಈ ರೀತಿ ಸೋಸ್ಕೊಳ್ಬೇಕು. ಸೋಸ್ಕೊಳ್ದೇ ಇಲ್ಲ ಅಂದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಬಟ್ ಇಷ್ಟ ಆಗೋದಿಲ್ಲ ಅನ್ನೋರು ಸೋಸ್ಕೊಳ್ಬೋದು. ನಾನು ಕೆಲವೊಮ್ಮೆ ಹಾಗೆ ಹಾಕ್ತೀನಿ. ಸೊ ಇವತ್ತು ಯಾಕೋ ನಿಮಗೆ ವೀಡಿಯೋದಲ್ಲಿ ತೋರಿಸ್ಬೇಕು ಅಂತ ಹೇಳಿ ಸೋಸ್ಕೊಂಡು ತೊಗೊಂಡಿದ್ದೀನಿ, ಫಿಲ್ಟ್ರ್ ಮಾಡಿಕೊಂಡು. ಸೊ ಅದಾದ ನಂತರ ನಾವೇನು ಕಾರ್ನ್ಫ್ಲೋರ್ ಸ್ಲರಿ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಫಸ್ಟಿಗೆ ಜಾಸ್ತಿ ನೀರು ಹಾಕ್ಕೊಳ್ಬೇಡಿ. ಆಮೇಲೆ ಕಾರ್ನ್ಫ್ಲೋರ್ ಗಟ್ಟಿ ಆಗ್ತಾ ಆಗ್ತಾ ಗೊತ್ತಾಗುತ್ತಲ್ಲ, ಸೊ ತುಂಬ ಗಟ್ಟಿ ಆಯಿತು ಅಂತ ಹೇಳಿದ್ರೆ ನೀವು ಮತ್ತೆ ಬೇಕನ್ನ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಸಕ್ಕರೆನ ಹಾಕ್ಕೊಳ್ಬೇಕು. ಸೊ ಅದು ಕುದಿಲಿಕ್ಕೆ ಇಟ್ಟ ನಂತರ ಅದು ಕುದೀತಾ ಇದೆ ಅನ್ನುವಾಗ ಅದಕ್ಕೆ ಬೇಯಿಸ್ಕೊಂಡಿರುವಂತಹ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾರೆಟು, ಹಾಗೆಯೇ ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ಳಿ. ಸೊ ಪೆಪ್ಪರ್ ಪೌಡರು ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು, ಬೇರೆ ಯಾವುದೇ ರೀತಿ ಖಾರ ಹಾಕಿರೋದಿಲ್ಲಲ್ಲ, ಹಾಗಾಗಿ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ಳಿ. ನಂತರ ಹೀಗೆ ಒಂದು ಬೌಲಿಗೆ ಸರ್ವ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕ್ಕೊಂಡು ಸೊ ಕ್ರಂಚಿ ಆದಂತಹ ಬ್ರೆಡ್ಡನ್ನು ಅದರ ಮೇಲೆ ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಹೋಟೆಲ್ ರೀತಿಯಲ್ಲಿ ಸೂಪು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ನೀವೊಮ್ಮೆ ಟ್ರೈ ಮಾಡಿ.